ಸ್ವಾಗತವನ್ನು ಕೋರ್ತೀನಿ. ಸ್ನೇಹಿತರೆ, ಇಂದು 9ನೇ ತರಗತಿಯ ವಿಜ್ಞಾನದಲ್ಲಿ SA1 ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಒಂದು ಕ್ವಶನ್ ಪೇಪರನ್ನು ವಿತ್ ಆನ್ಸರ್ ಒಂದಿಗೆ ಹಾಕಿದ್ದೆ. ಸೊ ಯಾರೆಲ್ಲ ನಾಳೆ ಪರೀಕ್ಷೆಗೆ ಪ್ರಿಪೇರ್ ಆಗ್ತಿದ್ರಲ್ಲ, ಫಸ್ಟ್ ಕ್ವಶನ್ ಪೇಪರ್ ಮತ್ತು ಸೆಕೆಂಡ್ ಕ್ವಶನ್ ಪೇಪರ್ನ ಸ್ವಲ್ಪ ರಿವೈಸ್ಡ್ ಮಾಡಿ ಹೋಗಿ. ಇವು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್, ಇದು ಮಾಡಲ್ ಕ್ವಶನ್ ಪೇಪರ್, ಇದು ಒರಿಜಿನಲ್ ಕ್ವಶನ್ ಪೇಪರ್ ಅಲ್ಲ ಅಂತ ಇನ್ನೊಂದು ಸರಿ ನಿಮಗೆ ಹೇಳ್ತಾ ಪ್ರಶ್ನೆ ಪತ್ರಿಕೆ ಹೀಗಿದೆ. ಭೌತಶಾಸ್ತ್ರ ವಿಭಾಗದಲ್ಲಿನ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಕಾಯವು ಸ್ಥಿರ ವೇಗದಲ್ಲಿ ಚಲಿಸುತ್ತಿದ್ದಾಗ ಅದರ ವೇಗೋತ್ಕರ್ಷ ಡ್ಯಾಶ್ ಆಗಿರುತ್ತದೆ. ಎರಡನೇ ಪ್ರಶ್ನೆ, ಬಲದ SI ಏಕಮಾನ ಯಾವುದು? ಇನ್ನು ಮೂರನೇದು, ಪ್ರತಿಯೊಂದು ಕ್ರಿಯೆಗೆ ವಿರುದ್ಧವಾಗಿ ಮತ್ತು ಸಮನಾಗಿ ಪ್ರತಿಕ್ರಿಯೆಯೊಂದು ಯಾವಾಗಲೂ ಇರುತ್ತದೆ ಎಂದು ನ್ಯೂಟನ್ ಚಲನೆಯ ಡ್ಯಾಶ್ ನಿಯಮವಾಗಿದೆ ಅಂತ ಕೇಳಿದ್ದಾರೆ. ಇನ್ನು ಒಂದಂಕದ ಪ್ರಶ್ನೆಗಳಲ್ಲಿ ನೋಡೋದಾದರೆ, ಎರಡು ತಂಡದವರು ಸಮಬಲದಿಂದ ಹಗ್ಗವನ್ನು ಎಳೆಯುತ್ತಿದ್ದಾಗ ಹಗ್ಗವು ನಿಂತಲ್ಲಿಯೇ ನಿಂತಿರ್ತದೆ, ಇಲ್ಲಿ ಕಂಡುಬರುವ ಬಲ ಯಾವುದು? ಐದನೇ ಪ್ರಶ್ನೆ, ಏಕರೂಪವಲ್ಲದ ಚಲನೆ ಎಂದರೇನು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇನ್ನು 2 ಮಾರ್ಕ್ಸ್ಗೆ ನೋಡಿ, ಚಿತ್ರದಲ್ಲಿ ತೋರಿಸಿದಂತೆ ಒಬ್ಬ ಬಾಲಕನು ಎ ಇಂದ ಬಿ, ಬಿ ಇಂದ ಸಿ, ಸಿ ಇಂದ ಡಿ ಮತ್ತು ಡಿ ಇಂದ ಎಗೆ ಚಲಿಸ್ತಾ ಹೋಗ್ತಾನೆ. ಹಾಗಾದರೆ ಆ ಬಾಲಕ ಚಲಿಸಿದ ಒಟ್ಟು ದೂರ ಮತ್ತು ಸ್ಥಾನಪಲ್ಲಟವನ್ನು ತಿಳಿಸಿ ಕೋಷ್ಟಕವನ್ನು ನೋಡ್ಕೊಡ್ರಿ. ಇನ್ನು ನ್ಯೂಟನ್ ಚಲನೆಯ ಮೊದಲ ನಿಯಮವನ್ನು ಕೇಳಿದ್ದಾರೆ. ಎಂಟನೇ ಪ್ರಶ್ನೆ, ಪ್ರವಾಸದ ಆರಂಭದಲ್ಲಿ ಒಂದು ಮೋಟಾರ್ ವಾಹನದ ಓಡೋಮೀಟರ್ನಲ್ಲಿ 2000 ಕಿಲೋಮೀಟರ್ ತೋರಿಸಿ ಪ್ರವಾಸದ ಕೊನೆಯಲ್ಲಿ 2400 ಕಿಲೋಮೀಟರ್ ತೋರಿಸ್ತದೆ. ಪ್ರವಾಸವು 8 ಗಂಟೆ ತೆಗೆದುಕೊಂಡರೆ ವಾಹನದ ಸರಾಸರಿ ಜವವನ್ನು ಕಂಡುಹಿಡಿಯಿರಿ. ಇನ್ನು ಅಸಂತುಲಿತ ಬಲ ಅಂದರೆ ಏನು ಅಂತ ಕೇಳಿದ್ದಾರೆ, ಉದಾಹರಣೆ ಕೊಡಿ. ಚಲನೆಗೆ ಸಂಬಂಧಿಸಿದ ಸೂತ್ರ ಬರಲಿಕ್ಕೆ ಕೇಳಿದ್ದಾರೆ. ಸಂವೇಗ ಅಂದರೆ ಏನು, ಸಂವೇಗದ ಸೂತ್ರ ಬರೀರಿ. SI ಏಕಮಾನ ಯಾವುದು? ನೆಕ್ಸ್ಟ್ ವೇಗೋತ್ಕರ್ಷ ಅಂದರೆ ಏನು, ಅದರ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ಎಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಈ ಪ್ರಶ್ನೆಗಳು ನೀವು ಓದ್ಕೊಂಡು ಹೋಗಲೇಬೇಕು. ಇನ್ನು ಜವ ಮತ್ತು ವೇಗಕ್ಕಿರುವ ವ್ಯತ್ಯಾಸಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ರಸಾಯನಶಾಸ್ತ್ರದಲ್ಲಿ ಒಬ್ಬ ವ್ಯಕ್ತಿಯ ದೇಹದ ತಾಪಮಾನ 38 ಡಿಗ್ರಿ ಸೆಲ್ಸಿಯಸ್ ಇದ್ದರೆ ಅದನ್ನು ಕೆಲ್ವಿನ್ಗೆ ಪರಿವರ್ತಿಸಿದಾಗ ಏನಾಗ್ತದೆ? ಇನ್ನು ಹಾಲಿನಲ್ಲಿ ಕಂಡುಬರುವ ಪ್ರಸರಣದ ಹಂತ ಕೇಳಿದ್ದಾರೆ, ಅದು ಕೂಡ ಇಂಪಾರ್ಟೆಂಟ್. ಇನ್ನು 16ನೇ ಪ್ರಶ್ನೆ, ಬೇಸಿಗೆಯ ದಿನಗಳಲ್ಲಿ ಮಡಕೆಗಳಲ್ಲಿನ ನೀರು ತಂಪಾಗಿರುವುದೇಕೆ? ನೆಕ್ಸ್ಟ್ ಸಮರೂಪ ಮಿಶ್ರಣಕ್ಕೆ ಒಂದು ಉದಾಹರಣೆ ಕೊಡಿ ಕೇಳಿದ್ದಾರೆ. 18 ಉತ್ಪತನ ಅಂದರೆ ಏನು ಅಂತ ಕೇಳಿದ್ದಾರೆ. 19 ವಾತಾವರಣದಲ್ಲಿನ ಅನಿಲಗಳನ್ನು ದ್ರವಿತಗೊಳಿಸುವ ವಿಧಾನಗಳಿದ್ದರೆ ಸಲಹೆಗಳನ್ನು ಕೊಡಿ ಅಂತ ಕೇಳಿದ್ದಾರೆ.
ಇನ್ನು 2 ಮಾರ್ಕ್ಸ್ ಕ್ವಶನ್ದಲ್ಲಿ ನೋಡೋದಾದರೆ ದ್ರವ್ಯದ 3 ಸ್ಥಿತಿಗಳ ಅಂತರ್ ಪರಿವರ್ತನೆಯ ರೇಖಾಚಿತ್ರ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ಇನ್ನು ಕೆಳಗಿನ ತಾಪಗಳಲ್ಲಿನ ನೀರಿನ ಸ್ಥಿತಿ ಹೇಗಿರ್ತದೆ? 25 ಡಿಗ್ರಿ ಸೆಲ್ಸಿಯಸ್ ಮತ್ತು 0 ಡಿಗ್ರಿ ಸೆಲ್ಸಿಯಸ್. ಇನ್ನು ಟಿಂಡಾಲ್ ಪರಿಣಾಮ ಬಗ್ಗೆ ಕೇಳಿದರೆ ಓದ್ಕೊಂಡು ಹೋಗಲೇಬೇಕು. ಟಿಂಡಾಲ್ ಪರಿಣಾಮ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಬಾಷ್ಪೀಕರಣದ ಮೇಲೆ ಪ್ರಭಾವ ಬೀರೋ ಅಂಶಗಳನ್ನು ಕೇಳಿದ್ದಾರೆ. 24ರಲ್ಲಿ ಚಿತ್ರದಲ್ಲಿ ದ್ರವ್ಯದ ಸ್ಥಿತಿಗಳ ಬದಲಾವಣೆಗಳ ಚಿತ್ರವನ್ನು ಕೊಟ್ಟಿದ್ದಾರೆ. ಆ ಚಿತ್ರದಲ್ಲಿ A, B, C, D, E ಮತ್ತು ಎಫ್ಗಳು ಏನು ಅನ್ನೋದನ್ನು ಹೆಸರಿಸ್ರಿ. ಇನ್ನು ಕಲೀಲ ದ್ರಾವಣ ಅಂದರೆ ಏನು, ಅದಕ್ಕೆ ಉದಾಹರಣೆಗಳನ್ನು ಬರೀಲಿಕ್ಕೆ ನಿಮಗೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇನ್ನು 4 ಅಂಕಗಳಲ್ಲಿ ಕೆಳಗಿನವುಗಳಲ್ಲಿ ಧಾತುಗಳು, ಸಂಯುಕ್ತಗಳು ಮತ್ತು ಮಿಶ್ರಣ ಅಂತ ವರ್ಗೀಕರಿಸ್ರಿ. ಸೋಡಿಯಂ ಕೊಟ್ಟಿದ್ದಾರೆ, ಮಣ್ಣು, ಕ್ಯಾಲ್ಸಿಯಂ, ಕಾರ್ಬೋನೇಟ್, ಗಾಳಿ, ಸಿಲಿಕಾನ್ ಮತ್ತು ಮೀಥೇನ್. ಇನ್ನು ಬಯೋಲಜಿದಲ್ಲಿ ನೋಡೋದಾದರೆ ಇಲ್ಲಿನೂ ಕೂಡ ನಿಮ್ಗೆ ಏನು ಕೊಟ್ಟಿದ್ದಾರೆ, ಫಸ್ಟ್ 3 ಪ್ರಶ್ನೆಗಳನ್ನು ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರವನ್ನು ಆರಿಸಿ ನೀವು ಕ್ರಮಾಕ್ಷರದೊಂದಿಗೆ ಬರಿಬೇಕಾಗಿರ್ತದೆ. ಪ್ರಶ್ನೆ 27, ಜೀವಕೋಶದ ಯಾವ ಕಣದಂಗವನ್ನು ಆತ್ಮಹತ್ಯಾ ಸಂಚಿಗಳು ಅಂತ ಕರಿತೀವಿ? ಎ ಮೈಟೊಕಾಂಡ್ರಿಯಾ, ಬಿ ಪ್ಲಾಸ್ಟಿಡ್ಸಾ, ಸಿ ರಸದಾನಿ, ಡಿ ಲೈಸೋಸೋಮ್. ಪ್ರಶ್ನೆ 28, ಸಸ್ಯಗಳಲ್ಲಿ ನೀರನ್ನು ಸಾಗಿಸುವ ಅಂಗಾಂಶ ಡ್ಯಾಶ್ ಅಂತ ಕೇಳಿದ್ದಾರೆ. ಇನ್ನು 29, ಮೃದ್ವಸ್ಥಿ ಅಂಗಾಂಶವು ಈ ಕೆಳಗಿನವುಗಳಲ್ಲಿ ಕಂಡುಬರೋದಿಲ್ಲ ಅಂತ ಕೇಳಿದ್ದಾರೆ. ಮೂಳೆ, ಮೂಗು, ಕಿವಿ, ಶ್ವಾಸನಾಳ. ಇನ್ನು 1 ಮಾರ್ಕ್ ಕ್ವಶನ್ಸ್ಗಳಲ್ಲಿ ನೋಡೋದಾದರೆ ಪ್ರಶ್ನೆ 30, ವರ್ಧನ ಅಂಗಾಂಶಗಳು ಸಸ್ಯದ ಯಾವ ಭಾಗಗಳಲ್ಲಿ ಕಂಡು ಬರ್ತದೆ ಅಂತ ಕೇಳಿದ್ದಾರೆ. ಇನ್ನು 31ರಲ್ಲಿ ನೋಡೋದಾದರೆ ಈ ಮೈಟೊಕಾಂಡ್ರಿಯಾವನ್ನು ಜೀವಕೋಶದ ಶಕ್ತಿ ಕೇಂದ್ರ ಅಂತಾನೆ ಏಕೆ ಕರಿತೀವಿ ಅಂತಲೂ ಕೂಡ ಕೇಳಿದ್ದಾರೆ. ಇನ್ನು 2 ಮಾರ್ಕ್ಸಲ್ಲಿ ಅವ್ರು ಏನು ಮಾಡಿದ್ದಾರೆ, ನರಕೋಶದ ಅಂದವಾದ ಚಿತ್ರ ಬರಲಿಕ್ಕೆ ಹೇಳಿದ್ದಾರೆ. ಈ ನರಕೋಶದ ಅಂದವಾದ ಚಿತ್ರವನ್ನು ಬರೆದು ಅವರು 2 ಭಾಗಗಳನ್ನು ಗುರುತಿಸ್ಲಿಕ್ಕೆ ಹೇಳಿದ್ದಾರೆ. ಒಂದನೇದು ಆಕ್ಸಾನ್ ಇದೆ, ಎರಡನೇದು ಡೆಂಡ್ರೈಟ್ ಅಂತಕ್ಕಂಥದ್ದು ಇದೆ. ಇನ್ನು 33ನೇ ಪ್ರಶ್ನೆ, ಅಭಿಸರಣೆ ಎಂದರೇನು ಅಂತಕ್ಕದ್ದನ್ನು ಕೇಳಿದ್ದಾರೆ. ಅದು ಕೂಡ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು 3 ಮಾರ್ಕ್ಸಲ್ಲಿ ನೋಡೋದಾದರೆ ಪತ್ರರಂಧ್ರಗಳು ಸಸ್ಯದ ಯಾವ ಭಾಗದಲ್ಲಿ ಕಂಡು ಬರ್ತವೆ ಅಂತ ಕೇಳಿದ್ದಾರೆ. ಮತ್ತು ಈ ಪತ್ರರಂಧ್ರಗಳ ಕಾರ್ಯಗಳೇನು ಅಂತಕ್ಕದ್ದನ್ನು ಕೂಡ ಕೇಳಿದ್ದಾರೆ. 35, ಗಾಲ್ಗಿ ಸಂಕೀರ್ಣ ಇಲ್ಲದಿದ್ದರೆ ಕೋಶದ ಜೀವಕ್ಕೆ ಉಂಟಾಗಬಹುದಾದ ತೊಂದರೆಗಳು ಏನು ಅಂತ ಕೇಳಿದ್ದಾರೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು 4 ಮಾರ್ಕ್ಸಲ್ಲಿ ನಿಮಗೆ ರಕ್ತ ಅಂಗಾಂಶದ ಕುರಿತು ಕೇಳಿದ್ದಾರೆ. ಸೊ ಜೊತೆ ಜೊತೆಗೆ 37ರಲ್ಲಿ ಪೇರಂ ಕೈಮಾ, ಕೋಲಂ ಕೈಮಾ, ಈ ಸ್ಕೀರಂ ಕೈಮಾ ಅಂಗಾಂಶಗಳ ನಡುವೆ ಇರುವ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಬೇಕು. ಸುಮಾರು ಒಂದು 4 4 ಅಥವಾ 3 3 ಪಾಯಿಂಟ್ಸ್ಗಳಲ್ಲಾದರೂ ಕೂಡ ನೀವೇನು ಮಾಡ್ರಿಪ್ಪ ಅಂದ್ರೆ ಈ ಪೇರಂ ಕೈಮಾ ಆಗಿರ್ಬೋದು, ಕೋಲಂ ಕೈಮಾ ಆಗಿರ್ಬೋದು, ಮತ್ತು ಈ ಸ್ಕೀರಂ ಕೈಮಾ ಅಂಗಾಂಶಗಳ ನಡುವಿನ ವ್ಯತ್ಯಾಸಗಳನ್ನು ನೀವುಗಳು ಪಟ್ಟಿ ಮಾಡಬೇಕು.
ಇನ್ನು 5 ಮಾರ್ಕ್ಸ್ ಕ್ವಶನ್ಸ್ದಲ್ಲಿ ನಿಮ್ಗೆ ಏನು ಕೇಳಿದಾರಪ್ಪ ಅಂದರೆ ಸಸ್ಯ ಜೀವಕೋಶದ ಅಂದವಾದ ಚಿತ್ರವನ್ನು ಬರೀಲಿಕ್ಕೆ ಹೇಳಿದ್ದಾರೆ. ಆ ಸಸ್ಯ ಜೀವಕೋಶದ ಅಂದವಾದ ಚಿತ್ರದಲ್ಲಿ ನ್ಯೂಕ್ಲಿಯಸನ್ನು ಮತ್ತು ಮೈಟೋಕಾಂಡ್ರಿಯಾಗಳನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ಸೊ ಜೊತೆ ಜೊತೆಗೆ ಲಾಸ್ಟ್ ಮೈಟಾಸಿಸ್ನ ಕಾರ್ಯವನ್ನು ತಿಳಿಸಿ ಅಂತಲೂ ಕೂಡ ಕೇಳಿದ್ದಾರೆ. ಇಷ್ಟು 9thಲ್ಲಿ SSLCಯ SA 1 ಪ್ರಶ್ನೆ ಪತ್ರಿಕೆಯನ್ನು ನಾನು ಏನು ಮಾಡಿದ್ದೀನಿ, ನಿಮಗೆ ಕ್ವಶನ್ಗಳನ್ನು ಕೊಟ್ಟಿದ್ದೀನಿ. ಸೊ ಸುಮಾರು ಸಮಯ ಬೇಕಾಗ್ತದೆ, ಯಾಕಂದರೆ ಆಲ್ರೆಡಿ ಒಂದು ಕ್ವಶನ್ ಪೇಪರನ್ನು ಹಾಕಿದ್ದೀವಿ. ಸೊ ಮತ್ತೆ ಒಂದು ಕ್ವಶನ್ ಪೇಪರ್ ಉತ್ತರಗಳನ್ನು ನಮಗೆ ಸಿದ್ಧಪಡಿಸಲಿಕ್ಕೆ ಸಮಯ ಬಹಳಷ್ಟು ಬೇಕು. ಸೊ ಆ ಕಾರಣಕ್ಕಾಗಿ ನೀವೇನು ಮಾಡಿ ಅಂತಂದರೆ ಕೊಟ್ಟಿರ್ತಕ್ಕಂಥ ಕ್ವಶನ್ಸ್ಗಳನ್ನು ಚೆನ್ನಾಗಿ ಮಾರ್ಕ್ ಮಾಡಿಕೊಂಡು ಸೊ ಪುಸ್ತಕದಲ್ಲಿರ್ತಕ್ಕಂಥ ಈ ಪ್ರಶ್ನೆಗಳನ್ನು ಸ್ವಲ್ಪ ಮೋಸ್ಟ್ ಎಕ್ಸ್ಪೆಕ್ಟೆಡ್ಡು ಬಹು ನಿರೀಕ್ಷಿತ ಪ್ರಶ್ನೆಗಳಂತ ತಿಳಿದುಕೊಂಡು ಓದಿದ್ದೆ ಆದರೆ ಸೊ ಖಂಡಿತವಾಗಿ ನೀವು ಹೆಚ್ಚು ಅಂಕಗಳನ್ನು ಪಡಿತೀರಿ. ಇನ್ನು ಮತ್ತೆ ಸ್ನೇಹಿತರೆ SS1 ಮಾತ್ರ ಉಳಿತು ಸೋಷಿಯಲ್ ಸೈನ್ಸಲ್ಲಿ. ಅದನ್ನು ಕೂಡ ನಾನು ಭಾಳಷ್ಟು ಬೇಗನೆ ಈ ವಿಡಿಯೋಗಳನ್ನು ಲೈನಪ್ಗಳನ್ನು ತರ್ತೀನಿ, ಯಾಕಂದರೆ ಅದು ಕೂಡ ನಿಮಗೆ ಲಾಸ್ಟ್ ಪೇಪರು. ಅದಾದ ನಂತರ ದೈಹಿಕ ಶಿಕ್ಷಣದಲ್ಲಿಯೂ ಕೂಡ ನಿಮಗೆ ಪ್ರಶ್ನೆ ಪತ್ರಿಕೆಗಳು ಬರ್ತಾ ಇದ್ದಾವೆ. ಜಸ್ಟ್ ನೀವು ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬಾರ್ದು. ಸೊ ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ ಅಂತ ಹೇಳ್ತಾ ಇಲ್ಲಿಯವರೆಗೆ ನೀವೆಲ್ಲ ಕೂಡ ವಿಡಿಯೋವನ್ನು ವೀಕ್ಷಿಸಿದ್ದೀರಿ. ಸೊ ಇವಾಗ ಇರ್ತಕ್ಕಂಥ ಕೆಲಸ ಲೈಕ್ಗಳನ್ನು ಮಾಡ್ತಕ್ಕಂಥದ್ದು, ಶೇರ್ಗಳನ್ನು ಮಾಡ್ತಕ್ಕಂಥದ್ದು. ಆಮೇಲೆ ಸೋಷಿಯಲ್ ಸೈನ್ಸ್ ಆಗಿರ್ಬೋದು ಮತ್ತು ಸಮಾಜ ವಿಜ್ಞಾನ ಮತ್ತು ದೈಹಿಕ ಶಿಕ್ಷಣದ ಪ್ರಶ್ನೆ ಪತ್ರಿಕೆಗಳನ್ನು ಸೊ ನಾನು ಭಾಳಷ್ಟು ಬೇಗನೆ ಏನು ಮಾಡ್ತೀನಿ, ಅವುಗಳನ್ನು ಕೂಡ ಲೈನಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇವೆಲ್ಲ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಗೆ ಇರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ಸೊ ಇದು ಒರಿಜಿನಲ್ ಕ್ವಶನ್ ಪೇಪರ್ ಅಲ್ಲ ಅಂತ ಇನ್ನೊಂದು ಸಾರಿ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.